ಗೋಕಾಕ್ ತಾಲೂಕಿನ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಸಚಿವ SATISH JARAKIHOLI ಅವರು, ಬೆಳಗಾವಿ ನಂತರ ವೇಗವಾಗಿ ಬೆಳೆಯುತ್ತಿರುವ ಗೋಕಾಕ್ ಜಿಲ್ಲೆಯಾಗಬೇಕೆಂಬುದು ಬಹುದಿನಗಳ ಕನಸಾಗಿದ್ದು, ಗೋಕಾಕ್ ಜಿಲ್ಲೆಯಾದರೆ ವೈದ್ಯಕೀಯ ಮಹಾವಿದ್ಯಾಲಯ ಮನೆ ಬಾಗಿಲಿಗೆ ಬರಲಿದ್ದು, ಇಲ್ಲಿಯೇ ಓದಲು ತಾಲೂಕಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ಈ ದೃಷ್ಟಿಯಲ್ಲಿ ಎಲ್ಲರೂ ಕೂಡಿ ಕೆಲಸ ಮಾಡಬೇಕಿದೆ. ಇನ್ನು ಗೋಕಾಕ್ ಫಾಲ್ಸ್ ಜಿಲ್ಲೆಯಲ್ಲಿಯೇ ಇದ್ದು ಪ್ರವಾಸಿ ತಾಣಕ್ಕೂ ಅವಕಾಶವಿದೆ. ದೂರದೃಷ್ಟಿಯ ಯೋಜನೆಯನ್ನು ಇಟ್ಟುಕೊಂಡು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮಾದರಿ ತಾಣವನ್ನಾಗಿಸಲು ದೇಶದಲ್ಲಿ ಮೊದಲ ಬಾರಿ ದುಬೈ ಮಾದರಿಯಲ್ಲಿ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೋಕಾಕ್ ಫಾಲ್ಸ್ನಲ್ಲಿ ಕೇಬಲ್ ಕಾರ್ ಯೋಜನೆಯನ್ನು ಇಟ್ಟುಕೊಂಡಿದ್ದೇವೆ. ಅಭಿವೃದ್ಧಿಗಾಗಿ ಎಲ್ಲರೂ ಒಂದಾಗಿ ಶ್ರಮಿಸಬೇಕು. ಪ್ರವಾಸೋದ್ಯಮ ಸಚಿವ H K Patil ಈ ಕುರಿತು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಲಿದ್ದಾರೆ ಎಂದರು.
ಬಹುಶಃ ನಮ್ಮ ಜಿಲ್ಲೆಯ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತರಷ್ಟು ರಸ್ತೆಗಳನ್ನು ನಾವು ಮುಗಿಸುವಂಥ ಒಂದು ಪ್ಲ್ಯಾನ್ ಹಾಕ್ಕೊಂಡೀವಿ ಈ ವರ್ಷ, ಮುಂದಿನ ವರ್ಷ. ಸೊ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಬೇರೆ ನಾವು ಕಿಂತಲೂ ಬೆಳಗಾವಿ ಜಿಲ್ಲೆಗೆ ಸ್ವಲ್ಪ ವಿಶೇಷ ಹೆಚ್ಚು ನಾವು ಅನುದಾನವನ್ನು ಕೊಡ್ತಾ ಇದ್ದೀವಿ. ಧಾರವಾಡದಿಂದ ಕೂಡ ಗೋಕಾಕ್ವರೆಗೆ ಕನೆಕ್ಟ್ ಆಗಬೇಕು, ಅಥಣಿವರೆಗೆ ಹೋಗಬೇಕು, ಇಲ್ಲಿಂದ ಗದಗವರೆಗೆ ಕೂಡ ಕನೆಕ್ಟ್ ಆಗಬೇಕು ನಮ್ಮ ರಸ್ತೆ. ಮತ್ತು ಒಂದು ಅರಬಾವಿ ಮಠದಿಂದ ಲೋಕಾಪುರವರೆಗೆ ಒಂದು ತ್ರೀ ಹಂಡ್ರೆಡ್ ಕ್ರೋರ್ದಲ್ಲಿ ಡಬಲ್ ಲೈನ್ ರಸ್ತೆ ಮಾಡ್ತಾಯಿದ್ದೀವಿ. ಕೆಸಿಪ್ ಅಂತ ಒಂದು ಸಂಸ್ಥೆಯಿಂದ ನಮ್ಮ ಅರಬಾವಿ ಮಠದಿಂದ ಲೋಕಾಪುರವರೆಗೆ ತ್ರೀ ಹಂಡ್ರೆಡ್ ಕ್ರೋರ್ದಲ್ಲಿ ಒಂದು ಡಬಲ್ ಎರಡು ಪಥದ ರಸ್ತೆಗಳನ್ನು ಮಾಡ್ತಾಯಿದ್ದೀವಿ. ಮೊನ್ನೆ ಸವದತ್ತಿಯಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಬಂದಿದ್ದರು. ಗೋಕಾಕದಲ್ಲಿ ಒಂದು ಡಿಸ್ಟಿಕ್ ಹಾಸ್ಪಿಟ್ಲ್ ಮಾಡ್ತಾ ಅಂತ ಮೊನ್ನೆ ಕೂಡ ಈಗಾಗಲೇ ಅವರು ವಾಗ್ದಾನ ಮಾಡಿದ್ದಾರೆ. ಯಾಕಂದರೆ ಈಗಾಗಲೇ ಬೆಳಗಾವಿಗೆ ಭಾಳ ಒತ್ತಡ ಆಗ್ತಾದೆ, ಲೋಡ್ ಬೀಳ್ತಾ ಇದೆ. ಸೊ ಅದೇ ಮಾದರಿಯಲ್ಲಿ ನಾವು ಗೋಕಾಕದಲ್ಲಿ ಕಟ್ಟರೆ ಇದು ಸೆಂಟ್ರ್ ಇದೆ. ಆ್ಯಕ್ಚುಲಿ ಗೋಕಾಕನೇ ಇಡೀ ಜಿಲ್ಲೆಗೆ ಸೆಂಟರ್. ಎಪ್ಪತ್ತು ಕಿಲೋಮೀಟ್ರದಲ್ಲಿ ಎಲ್ಲ ತಾಲೂಕಿನವರು ಗೋಕಾಕಕ್ಕೆ ಖಾನಾಪುರ ಬಿಟ್ಟರೆ ಎಲ್ಲರೂ ಬರ್ಬೋದು ಇಲ್ಲಿ. ಹಾಗಾಗಿ ಮೊದಲಿಂದ ಕೂಡ ಇದನ್ನು ನಮಗೆ ಡೆವಲಪ್ ಮಾಡಬೇಕಂತ ಆಸೆ ಇದೆ. ಬಹುಶಃ ಅದು ಬಂದರೆ ಇನ್ನೊಂದು ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲ್ ಬಂದರೆ ಎಲ್ಲ ಎಕ್ಸ್ಪರ್ಟ್ ಡಾಕ್ಟ್ರ್ ಬರ್ತಾರೆ. ನಾವು ಬೆ ಬೆಳಗಾವಿಗೆ ಬೆಂಗಳೂರಿಗೆ ಹೋಗೋದು ಭಾಳಷ್ಟು ಕಡಿಮೆ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿಗೆ ನಾವು ವೈಯಕ್ತಿಕವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತು ಇನ್ನೊಂದು ಬಹುಶಃ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಒಂದು ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸ್ಟಡಿ ಮಾಡ್ತಾ ಇದ್ದೀವಿ. ಅದರ ಅದರ ಅವಶ್ಯಕತೆ ಎಷ್ಟಿದೆ, ಅದು ಅದು ಉಪಯೋಗ ಆಗಿದ್ರೆ ಖಂಡಿತವಾಗಿ ಒಂದು ಯು ಟಿದಾರು ನಮಗೆ ಇಂಜಿನಿಯರಿಂಗ್ ಕಾಲೇಜ ಕೊಡ್ತೋದು ಕೂಡ ಈಗಾಗಲೇ ಅವರು ಸುಧಾಕರ್ ಮಂತ್ರಿಗಳು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ಜಾಗ ಎಲ್ಲಿ ಬೇಕು, ಈಗ ಟೆಂಪರರಿ ಎಲ್ಲಿ ಸ್ಟಾರ್ಟ್ ಮಾಡಬೇಕಂತ ಚಿಂತನೆಯನ್ನು ಸೊ ನಾವು ಮಾಡ್ತಾಯಿದ್ವಿ.
ಇನ್ನು ಜಿಲ್ಲೆಯಲ್ಲಿ ಈ ಎರಡು ವರ್ಷಗಳಲ್ಲಿ ಶೇಕಡಾ ಎಪ್ಪತ್ತೈದರಷ್ಟು ರಸ್ತೆಗಳ ಅಭಿವೃದ್ಧಿಯನ್ನು ಮಾಡಲಾಗುತ್ತಿದೆ. ಧಾರವಾಡ ಗೋಕಾಕ್, ಅಥಣಿ ಗದಗ್ ಸಂಪರ್ಕ ರಸ್ತೆಗಳ ನಿರ್ಮಾಣ ಮತ್ತು ಮುನ್ನೂರು ಕೋಟಿ ವೆಚ್ಚದಲ್ಲಿ ಅರಭಾವಿ ಮಠದಿಂದ ಲೋಕಾಪುರದವರೆಗೆ ದ್ವಿಪಂಥದ ರಸ್ತೆಯನ್ನು ನಿರ್ಮಿಸಲಾಗುತ್ತಿದೆ. ಈಗಾಗಲೇ ಗೋಕಾಕಿನಲ್ಲಿ ಉನ್ನತ ಮಟ್ಟದ ಜಿಲ್ಲಾಸ್ಪತ್ರೆಯನ್ನು ನಿರ್ಮಿಸಲು ಆರೋಗ್ಯ ಸಚಿವ ಗುಂಡೂರಾವ್ ಅವರೊಂದಿಗೆ ಚರ್ಚಿಸಿ ಬೆಳಗಾವಿ ಜಿಲ್ಲಾಸ್ಪತ್ರೆಯ ಮೇಲಿನ ಒತ್ತಡವನ್ನು ಕಡಿಮೆಗೊಳಿಸಲು ಚಿಂತಿಸಲಾಗಿದೆ. ಇನ್ನು ಗೋಕಾಕ್ ಬಾರ್ ಅಸೋಸಿಯೇಷನ್ಗೆ ಮೂರು ಕೋಟಿ ವೆಚ್ಚದಲ್ಲಿ ಸ್ವಂತ ಕಟ್ಟಡ ನಿರ್ಮಾಣ ಮತ್ತು ನಾಲ್ಕು ಕೋಟಿ ವೆಚ್ಚದಲ್ಲಿ ಮೂರು ಮಹಡಿಯ ಗ್ರಂಥಾಲಯ ನಿರ್ಮಾಣ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಲಾಗುವುದು. ಇನ್ನು ಗೋಕಾಕ್ ಲಕ್ಷ್ಮೀ ಜಾತ್ರೆಯ ಹಿನ್ನೆಲೆ ಅಭಿವೃದ್ಧಿಗಾಗಿ ಸಿಎಂ ಸಿದ್ದರಾಮಯ್ಯನವರು ಹತ್ತು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿದ್ದಾರೆ. ಜನರ ಸಹಕಾರದಿಂದ ಶರವೇಗದಲ್ಲಿ ಅಭಿವೃದ್ಧಿ ಸಾಧ್ಯ ಎಂದರು.
ರಸ್ತೆಗಳನ್ನು ಬಹುಶಃ ನಾವು ಈ ಕಳೆದ ವರ್ಷ ಮಾಡಿದ್ವಿ, ಈ ವರ್ಷ ಮಾಡ್ತಾಯಿದ್ವಿ. ಮುಂದಿನ ವರ್ಷ ಬಹುಶಃ ನಾನು ಹೇಳಿದಂಗೆ ಎಪ್ಪತ್ತರಷ್ಟು ನಮ್ಮ ಜಿಲ್ಲೆ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸ್ತೀವಿ ಅನ್ನೋ ವಿಶ್ವಾಸ ನಮಗೆ, ನಮ್ಮ ಇಲಾಖೆಗೆ ಇದೆ. ನಮ್ಮ ಮತ್ತು ಮತ್ತು ಜಾತ್ರೆಗೆ ವಿಶೇಷವಾಗಿ ಡೆವಲಪ್ಮೆಂಟ್ಗೆ ಮೊನ್ನೆ ಸಿದ್ದರಾಮಯ್ಯವರು ಹತ್ತು ಕೋಟಿ ರೂಪಾಯಿಯನ್ನ ಈ ರಸ್ತೆ ಇರ್ಬೋದು, ಬೇರೆ ಬೇರೆ ಏನೋ ಅವರು ಮಾಡುವಂಥ ನಗರಸಭೆಯವರು ಡಿಮಾಂಡ್ ಇತ್ತು, ಹತ್ತು ಕೋಟಿ ರೂಪಾಯಿಯನ್ನು ನಾವು ಸ್ಯಾಂಕ್ಷನ್ ಮಾಡಿ ಕೊಡಿಸಿದ್ವಿ. ಜಾತ್ರೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಇನ್ನು ಭಾಳಷ್ಟು ಆಸೆ ಕನಸುಗಳಿದೆ, ಅದನ್ನು ಮಾಡುವಂಥ ಪ್ರಯತ್ನ ಮುಂದಿನ ಇನ್ನೂ ಮೂರು ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಸರ್ಕಾರ, ನಾವು ನಾವು ಅದಕ್ಕೆ ನಾವು ಸಿದ್ಧರಿದ್ದೀವಿ. ಅದಕ್ಕೆ ಸ್ಥಳೀಯ ಜನರ ಸಹಕಾರ ಭಾಳ ಅವಶ್ಯಕತೆ ಅನ್ನೋ ಮಾತನ್ನು ಹೇಳ್ತಾ, ಯಾಕಂದರೆ ಯಾವುದೇ ಒಂದು.
Raji Hiremath, K M M Kannada news, Belagavi.